ಪ್ರಪಂಚದಾದ್ಯಂತ ಪಾಕಿಸ್ತಾನ ಏನು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅದೊಂದು ಟೆರರ್ ಫ್ಯಾಕ್ಟ್ರಿ.
ಜನ ಥರ್ಡ್ ಟೈಮು ಒಬ್ಬ ಪ್ರೈಮ್ ಮಿನಿಸ್ಟರ್ನ ಎಲೆಕ್ಟ್ ಮಾಡ್ತಾ ಇದ್ದಾರೆ ಅಂದರೆ ನಂಬಿಕೆ ಇಟ್ಟು ಮಾಡ್ತಾರೆ. ಬರೀ ಮೀಡಿಯಲ್ಲಿ ಮಾತಾಡಿದ್ರೆ ಆಗಲ್ಲ.
उनकी कल्पना से भी बड़ी सजा मिलेगी। And punish every terrorist and their backers.
ನಮ್ಮ ದೇಶ ಮಾಡ್ಬೇಕಂದ್ರೆ ಅವ್ರಿಗೆ ಯಾವಾಗ ಒಂದು ಗಂಟೆಯಲ್ಲಿ ಯಾರು ಫಿನಿಶ್ ಮಾಡಿಬಿಡ್ತಾರೆ.
ಅವ್ರು ಪಾಪ, ನಾವು ಪಾಪರಾಗಕ್ಕಾಗತ್ತಾ?
ಈಗ ಬೇಕಾದ್ರೆ ನೀವು ಎಲ್ಲನೇ ಎತ್ಕೊಂಡೋಗಿ ಹೆಸ್ರು ಕೇಳಿ, ಮೋದಿ ಯಾರು ಅಂದರೆ is a powerful ಅಂತ ಕೇಳ್ತಾರೆ.
ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Gaurish Akki Studio. ನಾನು ಗಿರೀಶ್ ವಸಿಷ್ಠ. ವೀಕ್ಷಕರೇ, ಸದ್ಯ ಭಾರತೀಯ ನಾಗರಿಕರ ರಕ್ತ ಕುದೀತಾ ಇದೆ ಅಂತಲೇ ಹೇಳಬಹುದು. ಅದಕ್ಕೆ ಕಾರಣ ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಪಹಲ್ಗಾಮಲ್ಲಿ ನಡೆದ ಭೀಕರ ಉಗ್ರರ ದಾಳಿ. ಈ ಉಗ್ರರ ದಾಳಿಯಲ್ಲಿ ಒಟ್ಟು 26 ಜನ ಸಾವನ್ನು ಅಪ್ತಾರೆ. ಈ 26 ಜನದಲ್ಲಿ ಕರ್ನಾಟಕ ಮೂಲದ 3 ಜನ ಮತ್ತು ಬೇರೆ ರಾಜ್ಯಗಳ 23 ಜನ ಪ್ರವಾಸಿಗರು ಸೇರಿದ್ದಾರೆ. ಇದಕ್ಕೆ ನೇರ ಹೊಣೆ ಯಾರು ಅಂತ ನೋಡೋದಾದರೆ ಪಾಕಿಸ್ತಾನ ಪ್ರಾಯೋಜಿತ ಅಥವಾ ಪಾಕಿಸ್ತಾನ ಪ್ರೇರಿತ ಉಗ್ರಗಾಮಿಗಳು ಅನ್ನುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಇದಕ್ಕೆ ಸತ್ಯತೆಯನ್ನು ನಾವು ನೋಡೋದಾದರೆ ಇದರ ಬಗ್ಗೆ, ಅಂದರೆ ಉಗ್ರ ದಾಳಿಯ ಬಗ್ಗೆ ಪಾಕಿಸ್ತಾನ ಇದುವರೆಗೂ ಭಾರತಕ್ಕೆ ಯಾವುದೇ ರೀತಿಯ ಸಂತಾಪವನ್ನು ವ್ಯಕ್ತಪಡಿಸಿಲ್ಲ. ವೀಕ್ಷಕರೇ, ಈ ಥರ ಒಂದು ದಾಳಿಯ ಹಿನ್ನೆಲೆಯನ್ನು ನಾವು ನೋಡೋದಾದರೆ ಈ ಹಿಂದೆ 2016ರಲ್ಲಿ ಉರಿ ಸೆಕ್ಟರ್ನಲ್ಲಿ ಒಂದು ದಾಳಿ ಆಗುತ್ತೆ. ಆ ದಾಳಿಯಲ್ಲಿ ಭಾರತ ಸೈನಿಕರು ಒಟ್ಟು 20 ಜನ ಸಾವನ್ನಪ್ತಾರೆ. ಸೊ ಇದಾದ ನಂತರ ಮತ್ತೆ 2019ರಲ್ಲಿ ಪುಲ್ವಾಮಾದಲ್ಲಿ ಒಂದು ದಾಳಿ ಆಗುತ್ತೆ. ಆ ದಾಳಿಯಲ್ಲಿ 40 ಜನ ಭಾರತೀಯ ಸೈನಿಕರು ಸಾವನ್ನಪ್ತಾರೆ. ಸೊ ಇದಾದ ನಂತರ ಭಾರತೀಯ ಸೇನೆ ಮತ್ತು ಭಾರತ ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವಂತೆ ಉತ್ತರವನ್ನು ನೀಡಿತು. ಆದರೂ ಸಹ ಪಾಕಿಸ್ತಾನ ಬುದ್ಧಿಯನ್ನು ಕಲಿಯಲಿಲ್ಲ. ಸೊ ಈಗ ಮತ್ತೆ ಏಪ್ರಿಲ್ 22ರಂದು ಭಾರತದ ಪ್ರವಾಸಿಗರ ಮೇಲೆ, ಅಂದರೆ ಪಹಲ್ಗಾಮಲ್ಲಿ ದಾಳಿಯನ್ನು ನಡೆಸಿತು. ಅದರಲ್ಲಿ 26 ಜನ ಸಾವನ್ನಪ್ಪಿದ್ರು. ಸೊ ಇದರ ಬಗ್ಗೆ ಭಾರತೀಯ ನಾಗರಿಕರು ಕೇಳ್ತಿರೋದೊಂದೇ, ಪಾಕಿಸ್ತಾನದ ಮೇಲೆ ಸೇಡನ್ನು ಯಾವಾಗ ತೀರಿಸಿಕೊಳ್ತೀರಾ ಅಂತ. ಸೊ ಪಬ್ಲಿಕ್ಕಲ್ಲಿ ಮತ್ತು ನಮ್ಮ ಕರ್ನಾಟಕದ ಸಾರ್ವಜನಿಕರಲ್ಲಿ ಇರುವ ಒಂದೇ ಒಂದು ಪ್ರಶ್ನೆ, ಭಾರತ ಪಾಕಿಸ್ತಾನದ ಮೇಲೆ ಸೇಡನ್ನು ಯಾವಾಗ ತೀರಿಸಿಕೊಳ್ಳುತ್ತೆ ಅಂತ. ಸೊ ಅದೇ ವಿಷಯವಾಗಿ ಇವತ್ತು ನಾನು ಪಬ್ಲಿಕ್ಕನ್ನು ಮಾತಾಡಿಸ್ತೀನಿ. ಸೊ ಬನ್ನಿ, ಅವರು ಏನು ಹೇಳ್ತಾರೆ ಮತ್ತು ಅವರ ಅಭಿಪ್ರಾಯವನ್ನು ತಿಳ್ಕೊಳ್ಳೋಣ. ಪಹಲ್ಗಾಮಲ್ಲಿ ಈ ಥರ ಒಂದು ದಾಳಿ ಆಗುತ್ತೆ, ಅಲ್ಲಿ ಒಟ್ಟು 26 ಜನ ಸಾವನ್ನಪ್ತಾರೆ. ಇದಕ್ಕೆ ಪಾಕಿಸ್ತಾನ ಪ್ರೇರೇಪಿತ ಉಗ್ರರು ಅಂತ ಎಲ್ಲರಿಗೂ ಗೊತ್ತಿದೆ. ಸೊ ಇದ್ರ ಬಗ್ಗೆ ನೀವು ಹೇಳೋದಾದ್ರೆ?
ಅದು ನಿಜಕ್ಕೂ ಕೂಡ ಒಂದು ಹೃದಯ ವಿದ್ರಾವಕ ಘಟನೆ. ಸೊ ಈ ಥರ ಅವ್ರು ಮಾಡಬಾರ್ದು. ಯಾಕೆಂದರೆ ಪ್ರಪಂಚದಾದ್ಯಂತ ಪಾಕಿಸ್ತಾನ ಏನು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅದೊಂದು ಟೆರರ್ ಫ್ಯಾಕ್ಟ್ರಿ. ಇಡೀ ಪ್ರಪಂಚಕ್ಕೆ ಟೆರರಿಸ್ಟ್ನ ಕಳಿಸ್ಕೊಟ್ಟು ಆ ದೇಶದಲ್ಲಿ, ಪ್ರಪಂಚದ ಎಲ್ಲ ದೇಶದಲ್ಲೂ ಈ ಒಂದು ಅಶಾಂತಿನ ಅವ್ರು ಮಾಡ್ತಾ ಇದ್ದಾರೆ. ಮೊನ್ನೆ ಏನು 26 ಜನನ್ನ ಅವರು ಹತ್ಯೆ ಮಾಡಿದ್ದಾರೆ, ನಿಜಕ್ಕೂ ಕೂಡ ಅದು ಒಳ್ಳೆಯದಲ್ಲ.
ಸರ್, ಈ ಥರ ಒಂದು ದಾಳಿ ನಡೆದಾಗ ಅದಕ್ಕೆ ಹೊರಗಿನವರ ಸಪೋರ್ಟ್ ಎಷ್ಟು ಮುಖ್ಯನೋ ಒಳಗಿನವರ ಅಂದರೆ ಇಂಟರ್ನಲ್ ಸಪೋರ್ಟ್ ತುಂಬ ಇಂಪಾರ್ಟೆಂಟು ಕಾಶ್ಮೀರದಲ್ಲಿ. ಸೊ ಇದ್ರ ಬಗ್ಗೆ ಹೇಳೋದಾದರೆ
ಹೌದು, ಇದು ನಿಜಕ್ಕೂ ಕೂಡ ಸತ್ಯವಾದ ಸಂಗತಿ. ಯಾಕೆಂದರೆ ಹೊರಗಿರೋ ಶತ್ರುಗಳನ್ನು ನಾವು ಹೇಗೆ ಬೇಕಾದರೂ ಅವರನ್ನು ನಿಯಂತ್ರಣ ಮಾಡ್ಬೋದು. ಆದರೆ ಮನೆ ಒಳಭಾಗದಲ್ಲೇ ಇರ್ತಕ್ಕಂಥ ಶತ್ರುಗಳನ್ನು ನಿಯಂತ್ರಣ ಮಾಡೋದು ಭಾಳ ಕಷ್ಟ ಇದೆ. ಈ ಒಂದು ಏನು ದಾಳಿಯಲ್ಲಿ ನಮ್ಮವ್ರದ್ದು ಕೈವಾಡ ಇದೆ.
ಸರ್, ಸದ್ಯದ ಪರಿಸ್ಥಿತಿಯಲ್ಲಿ ಎಲ್ಲ ನಾಗರಿಕರು ಕೇಳ್ತಿರೋದೊಂದೇ, ಯುದ್ಧ ಮಾಡಿ ಅವ್ರಿಗೆ ತಕ್ಕನಾದ ಒಂದು ಪಾಠವನ್ನು ಕಲಿಸಿ ಅಂತ. ಸೊ ನಿಮ್ಮ ಅಭಿಪ್ರಾಯ?
ಇಲ್ಲ ಇಲ್ಲ, ಇದು ಮಾಡಲೇಬೇಕು. 1971 ಆದಮೇಲೆ ಅವರು ಇದೇ ರೀತಿ ಭಾಳಷ್ಟು ತೊಂದರೆಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ನಿಮ್ಮ 26/11 ನೋಡ್ಬೋದು, ಮುಂಬೈನಲ್ಲಿ ಯಾವ ಥರ ಅವರು ಅಟ್ಯಾಕ್ ಮಾಡಿದ್ರು ಅಂತೇಳಿ. ಸೊ ಯುದ್ಧ ಆಗಲೇಬೇಕು ಸರ್.
ತುಂಬ ಇದಾಗಿ ಹೇಳ್ಬೇಕಂದ್ರೆ ಲ್ಯಾಕ್ ಆಫ್ ಇದು ಇಂಟೆಲಿಜೆನ್ಸ್, ಅಮಾಯಕರನ್ನ ಸಾಯಿಸಿದ್ದಾರೆ. ಸೊ ಅದಕ್ಕೆ ಇಂಡಿಯನ್ ಗೌರ್ಮೆಂಟ್ ಯಾವ ಥರ ಆ್ಯಕ್ಷನ್ ತೊಗೊಳತ್ತೆ ಅಂತ ನೋಡ್ಬೇಕು. ಆಲ್ರೆಡಿ ತೊಗೊತಾ ಇದ್ದಾರೆ. ವಾರ್ಗೆ ಹೋಗೋದಕ್ಕಿಂತ ಈ ಥರ ಒಂಥರ ಸ್ಟ್ರೈಕ್ ಮಾಡೋದು ಒಳ್ಳೇದು ಅನ್ಸುತ್ತೆ. ವಾರ್ ಮಾಡಿದ್ರೆ ಏನಂದರೆ ಎಕಾನಮಿಕ್ ಡ್ಯಾಮೇಜ್ ಆಗುತ್ತೆ.
ಹೌದು
ಇನ್ ಫ್ಯೂಚರ್ ಏನಂದರೆ ಈ ಥರ ಟೂರಿಸ್ಟ್ ಸ್ಪಾಟ್ಗಳ್ನಲ್ಲಿ ಸಿಕ್ಕಾಪಟ್ಟೆ ಸೆಕ್ಯೂರಿಟಿ ಇರಬೇಕು. ಟೂರಿಸ್ಟ್ಗಳಿಗೆ ಭಯ ಇರಬಾರ್ದು. ಎಲ್ಲಿಗೋದ್ರೂ ಇಂಡಿಯಾಲಿ ಎಲ್ಲೋದ್ರೂ ನಮ್ಮ ಮನೇಲಿ ಇದ್ದಂಗೆ ಇರ್ಬೇಕು. ನಾವು ನಿರ್ಭಯವಾಗಿ ಸುತ್ತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಬರಂಗಿರಬೇಕು.
ಹೌದು,
ವಾರ್ ಮಾಡೋದು ಒಂದೇ ಪರಿಹಾರ ಅಲ್ಲ. ವಾರ್ ಮಾಡಿದ್ರೆ ಅವ್ರ ಕಡೆ 1,000 ಜನ ಸಾಯ್ತಾರೆ, ನಾವು 1,000 ಜನ ಸಾಯ್ತೀವಿ. ಇದು ನೀವು ಇವಾಗ ಒಂದು 500 ಜನ ಸಾಯಿಸಿದ್ರೆ ಇನ್ನೊಂದು 1,000 ಜನ ಉಟ್ಕೊತಾರೆ. ಇದು ನೆವರ್ ಎಂಡಿಂಗ್. ಇದು ಯಾವುದು ಇದು ಜಿಹಾದ್ ಅಂತಾರಲ್ಲ, ಇದು ನೆವರ್ ಎಂಡಿಂಗು. ಅನ್ಫಾರ್ಚುನೇಟ್ಲಿ ಏನು ಅಂದರೆ ಎಲ್ಲ ಟೆರರಿಸ್ಟು ಮುಸ್ಲಿಮ್ಸೇ.
ಹೌದು
ಅವ್ರು ಇಲ್ಲಿಲ್ಲ ಅಂದರೆ ಇನ್ನೊಂದು ಕಡೆಯಿಂದ ಉಟ್ಕೊಂಬರ್ತಾರೆ.
ಸರ್, ಸದ್ಯಕ್ಕೆ ಈಗ ಚೀನಾ ಸಪೋರ್ಟ್ ಮಾಡ್ತಾ ಇದೆ ಒಂದು ಕಡೆ ಅವ್ರ ಬ್ಯಾಕ್ಗ್ರೌಂಡಲ್ಲಿ. ಈಗ ಟರ್ಕಿನೂ ಸಪೋರ್ಟ್ ಮಾಡ್ತಾ ಇತ್ತು, ಈಗ ನಿಲ್ಲಿಸಿದೆ ಭಾರತ ಹೇಳಿದ ಮೇಲೆ.
ಹೌದು
ಸೊ ಅದ್ರ ಬಗ್ಗೆ?
ಹೌದು ಸರ್. ಹಾಗೆ ಚೀನಾ ಯಾವಾಗ್ಲೂ ನಮಗೆ ಎಗೇನ್ಸ್ಟೇ. ಅವ್ರಿಗೇನಂದ್ರೆ ಚೀನಾಗೆ ಪಾಕಿಸ್ತಾನ ಚೆನ್ನಾಗಿರ್ಬೇಕು ಅಂತಲ್ಲ, ಅವ್ರಿಗೊಂದು ಆರ್ಮಿ ಬೇಸ್ ಬೇಕಲ್ಲಿ.
ಹೌದು
ನಮ್ಮ ಪಕ್ಕ ಶ್ರೀಲಂಕಾನ ಹಾಳು ಮಾಡಿದ್ರು, ಇವಾಗ ಚೈನಾನ ಇವ್ರನ್ನ ಪಾಕಿಸ್ತಾನ ಹಾಳು ಮಾಡ್ತಾ ಇದ್ದಾರೆ. ಟರ್ಕಿಗೆ ಅವ್ರದ್ರಲ್ಲಿ ಅರ್ಥ್ಕ್ವೇಕ್ ಆದಾಗ ನಾವು ಸುಮಾರು ಕಾರ್ಗೋ ಫ್ಲೈಟಲ್ಲಿ ಏನೇನು ಬೇಕು ಮೆಡಿಸಿನ್ಸು, ಫುಡ್ಡು, ನಮ್ಮ ಆರ್ಮಿ ಎಲ್ಲ ಕಳಿಸಿದ್ದೀವಿ ನಾವು ಅವ್ರಿಗೆ. ಏನಕ್ಕೆ ರೆಸ್ಕ್ಯೂ ಆಪ್ರೇಷನ್ಗೆ. ಅವ್ರು ಏನು ಮಾಡಿದ್ರು ಅವರ ಜೀನ್ಸಲ್ಲಿದೆ, ಅದು ಬಿಡಲ್ಲ ಅವರು. ಇಂದಿರಾ ಗಾಂಧಿ ಆದಮೇಲೆ ರಾಜೀವ್ ಗಾಂಧಿ ಬಂದರು, ರಾಜೀವ್ ಗಾಂಧಿ ಆದಮೇಲೆ PV Narasimha Rao, ಅಲ್ಲಿಗೆ ಲಾಸ್ಟ್. ಅದಾದಮೇಲೆ ಸೋನಿಯಾ ಗಾಂಧಿ ಬಂದಮೇಲೆ ಈ ಜಾಸ್ತಿ ಇದಾಗಿದ್ದು ಎಂಟರ್ಟೈನ್ಮೆಂಟ್ ಇವ್ರನ್ನೆಲ್ಲ ಇದು ಮಾಡ್ಕೊಂಡು ವೋಟ್ ಬ್ಯಾಂಕ್ಗೋಸ್ಕರ. ವಾಜಪೇಯಿ ಬಂದರು, ಯುದ್ಧ ಮಾಡಿದ್ರು, ಏನು ಯೂಸ್ ಆಗಿಲ್ಲ. ಮೋದಿ ಬಂದಮೇಲೆ ಏನಂದರೆ ವಿಪರೀತ ಹಿಂದೂಯಿಸಮ್ ಹಿಂದೂಯಿಸಮ್ ಅಂದರು.
ನಾನು ಆ್ಯಕ್ಚುಲಾಗಿ ಒಬ್ಬ ಹಿಂದೂ ಆಗಿ ಅದನ್ನೂ ಹೇಳ್ಬಾರ್ದು. ತುಂಬ ಒಂದು ರಿಲಿಜನ್ಗೆ ಸಪೋರ್ಟ್ ಮಾಡಿದ್ರೆ ಇನ್ನೊಂದು ರಿಲಿಜನ್ ರಿವೋಲ್ಟ್ ಆಗೋದೂ ಇದೆ.
ಹೌದು,
ನಾವೇನಂದರೆ ಒಬ್ಬ ಮನೇಲಿ ಅಪ್ಪ ಆದವನು ಎಲ್ಲ ಮಕ್ಕಳನ್ನು ಒಂದೇ ಥರ ನೋಡಬೇಕು.
ಕರೆಕ್ಟ್.
ಅದು ಬಿಟ್ಬಿಟ್ಟು ನೀವು ಒಂದು ಕಡೆ ಟ್ರೆಂಡ್ ಮಾಡಿದ್ರೆ ಇನ್ನೊಂದು ಕಡೆ ಸ್ವಲ್ಪ ಅಪೋಸ್ ಮಾಡೇ ಮಾಡ್ತಾರೆ. ಬಟ್ ಮೋದಿ ಏನಂದರೆ ನಮ್ಮ ಇಂಡಿಯಾನ ಒಂದು ಗ್ಲೋಬಲಲ್ಲಿ ಒಂದು ಒಳ್ಳೆ ಇದಕ್ಕೆ ತೊಗೊಂಬಂದು ನಿಲ್ಲಿಸಿದ್ದಾರೆ. ಬಟ್ ಇದರಲ್ಲಿ ಏನು ಡಿಸಿಷನ್ ತೊಗೊಂತಾರೆ ನೋಡ್ಬೇಕು. ಆಲ್ರೆಡಿ 10 ದಿವಸ ಆಯಿತು, 22ನೇ ತಾರೀಕು ಆಗಿದ್ದು 10 ದಿವಸ ಆಯಿತು, ಇನ್ನೂ ಯಾವುದು ಆ್ಯಕ್ಷನ್ ತೊಗೊಂಡಿಲ್ಲ. ಜನ ಥರ್ಡ್ ಟೈಮು ಒಬ್ಬ ಪ್ರೈಮ್ ಮಿನಿಸ್ಟರ್ನ ಎಲೆಕ್ಟ್ ಮಾಡ್ತಾ ಇದ್ದಾರೆ ಅಂದರೆ ನಂಬಿಕೆ ಇಟ್ಟು ಮಾಡ್ತಾರೆ. ಆ ನಂಬಿಕೆನ ಉಳ್ಸ್ಕೊಬೇಕಂದ್ರೆ ನೀವೇನೋ ಮಾಡ್ಬೇಕು, ಬರೀ ಮೀಡಿಯಲ್ಲಿ ಮಾತಾಡಿದ್ರೆ ಆಗಲ್ಲ. ಬಟ್ ವಾರ್ ಬೇಕು, ಅದೊಂದೇ ಸೊಲ್ಯೂಷನ್ ಅಲ್ಲ, ಬಟ್ ವಾರ್ ಬೇಕು, ಅವ್ರಿಗೆ ಭಯ ಬರಬೇಕು. ಇವಾಗ ಒಂದು ಸತಿ ವಾರ್ ಮಾಡಿದ್ರೆ ಇನ್ನೊಂದು 30-40 ವರ್ಷ ಅವ್ರು ಭಯ ಬೀಳಬೇಕು. ಮಾಡಿದ್ರೆ ಆ ಥರ ಮಾಡಬೇಕು, ಇಲ್ದರೆ ಸುಮ್ಮನೆ ಇರಬೇಕು.
ಅಲ್ಲಿ ನಮ್ಮ ಮಿಲ್ಟ್ರಿ ಇದು ಲ್ಯಾಪ್ಸ್ ಆಗಿದೆ, ನಮ್ಮ ಸೆಕ್ಯೂರಿಟಿ ಇದು ಅರೇಂಜ್ಮೆಂಟ್ ಸರಿಯಾಗಿರಲಿಲ್ಲ ಅಂತ ಹೇಳ್ಬೋದು. ಯಾಕೆ ಅಂದರೆ ಆಫ್ಟರ್ the Pahalgam ಆದಮೇಲೆ ನೀವು ಟೆರರಿಸ್ಟ್ ಎಲ್ಲೆಲ್ಲಿದ್ದರು, ಅವ್ರಿಗೆ ಎಲ್ಲೆಲ್ಲಿ ಜಾಗ ಮಾಡಿದ್ರು ಅಂತ ನೀವು ಫೈಂಡ್ ಔಟ್ ಮಾಡಿದ್ದೀರಾ, 7-8 ಬಿಲ್ಡಿಂಗ್ನ ಹೊಡೆದಾಕಿದ್ದೀರಾ. ಇದು ನಿಮಗೆ ಮುಂಚೆನೇ ಗೊತ್ತಿರಲಿಲ್ವಾ? ಅದು ನಮಗೇನೆ ನಮ್ಮ ಇದ್ರ ಮೇಲೆ, ನಮ್ಮ ಮಿಲ್ಟ್ರಿ ಇದ್ರಲ್ಲೇ, ನಮ್ಮ ಸೆಕ್ಯೂರಿಟಿ ಮೇಲೆ ನಮಗೆ ತುಂಬಾ ಅನುಮಾನಗಳು ಎಡೆ ಮಾಡಿಕೊಟ್ಟಿದೆ. ಈ ಒಂದು ಘಟನೆಗೆಲ್ಲ ಯುದ್ಧ ಅನಿವಾರ್ಯ ಅಲ್ಲ. ಯಾಕೆಂದರೆ ಯುದ್ಧ ಮಾಡೋದು ಸುಲಭ, ಅವ್ರು ಏನು ಅರ್ಧ ಗಂಟೆಗೂ ನಮಗೆ ಸಾಟಿ ಅಲ್ಲ. ಆದರೆ ನಮಗೂ ಲಾಸ್ ಆಗುತ್ತೆ, ಅದರಿಂದ ತುಂಬಾ ಡ್ಯಾಮೇಜ್ ಆಗುತ್ತೆ, ನಮ್ಮ ಎಕನಾಮಿನೂ ಹಾಳಾಗೋಗುತ್ತೆ. ಆ ಪಾಯಿಂಟಲ್ಲಿ ನಮಗೆ ಯುದ್ಧ ಬೇಡ.
ಆರ್ಟಿಕಲ್ 370 ಆದಮೇಲಂತೂ ತುಂಬ ಭಯ ಎಲ್ಲ ಹೋಯ್ತು ನಮಗೆ. ಮುಂಚೆ ಅವಾಗಿತ್ತಲ್ಲ ಆ ಭಯ ಹೋಯ್ತು. ಆರಾಮಾಗಿ ಈಗ ಹೋಗ್ಬೋದು, ನೋಡ್ಬೋದು ಅನ್ನೋ ಇದರಲ್ಲೇ ಇದ್ವಿ. ಆದರೆ ಈ ರೀತಿ ನಡೆದಿರೋ ಘಟನೆ ಅಲ್ಲಿರೋರೇ ಯಾರೋ ಅವ್ರಿಗೆ ಆಸರೆ ಕೊಟ್ಟು ಮಾಡೋದಕ್ಕೆ ಇದು 100% ಆಗಿರೋದೇ.
ಇಂಟರ್ಲಿಂಕ್
ಅದು 140 ಕೋಟಿ ಭಾರತೀಯ ಜನಗಳಿಗೂ ಅದು ತುಂಬ ನೋವುಂಟು ಮಾಡಿರೋದು. ಇದನ್ನು ಬಿಡಬಾರ್ದು, ಮಾಡಬೇಕು. ಈಗ ನಮಗೆ ಒಳ್ಳೆ ಅವಕಾಶ ಇದು. ಈಗ ಮಾಡಿಬಿಟ್ರೆ ಮತ್ತೆ ಇನ್ನೆಂದಿಗೂ ಅವರು ನಮ್ಮ ಹತ್ರ ಬರಲ್ಲ. ಮೋದಿ ಗೌರ್ಮೆಂಟ್ ಬಂದಾಗಿಂದ ಉಗ್ರಗಾಮಿಗಳದ್ದು ಈ ಅಟ್ಟಹಾಸ 80% ಕಮ್ಮಿ ಆಗಿದೆ. ಈಗ ನಮಗಿರೋದು ಭಾರತ ಒಂದೇ. ಭಾರತ ಬಿಟ್ಟರೆ ನಾವೆಲ್ಲೋಗ್ತೀವಿ? ಮೋದಿ ಗೌರ್ಮೆಂಟ್ 100% ಓಕೆ. ಇನ್ನೂ 5 ವರ್ಷ ಅವರೇ ಇದ್ದರೆ ನಮ್ಮ ಕಾಶ್ಮೀರು ಆರಾಮಾಗಿರುತ್ತೆ.
ಸರ್, ಯುದ್ಧ ಅವಶ್ಯಕತೆ ಇಲ್ಲ. ಯುದ್ಧದಿಂದ ನಾವೇನು ಸಾಧನೆ ಮಾಡೋಕ್ಕಾಗೋದಿಲ್ಲ. ಜನ ಏನು ಮಾಡಬೇಕು, ಅದನ್ನು ಹೇಗೆ ಅದು ಬಗ್ಮ ಅವ್ರನ್ನ ಮಟ್ಟ ಹಾಕ್ಬೇಕು ಅನ್ನೋದೊಂದು ಸಪೋರ್ಟ್ ಮಾಡಬೇಕು. ಯುದ್ಧ ಮಾಡಿ ಏನೂ ಸಾಧನೆ ಮಾಡೋದು ಏನೂ ಇಲ್ಲ. ನಮ್ಮ ದೇಶ ಮಾಡ್ಬೇಕಂದ್ರೆ ಅವ್ರಿಗೆ ಯಾವಾಗ ಒಂದು ಗಂಟೆಯಲ್ಲಿ ಯಾರು ಫಿನಿಶ್ ಮಾಡಿಬಿಡ್ತಾರೆ.
ನಾನು ತುಂಬ ಅನ್ಯಾಯ ಆಯಿತು, ನನ್ನ ಅಭಿಪ್ರಾಯ ಹೇಳ್ತೀನಿ ಕೇಳಿ, ತುಂಬ ಅನ್ಯಾಯ ಆಯಿತು. ಅದಕ್ಕೆಲ್ಲ ಹೇಳ್ತಾರೆ ಏನು ಗೊತ್ತಾ, ಅಲ್ಲಿ ಬಂದೋಬಸ್ತ್ ಸೆಕ್ಯೂರಿಟಿ ಸರಿಗಿರಲಿಲ್ಲ, ಬಂದೋಬಸ್ತ್ ಇಲ್ಲ. ಈ ಥರ 4 ಜನ ಓಡಾಡ್ತಾರೆ ಒಂದು ಪ್ಲೇಸು, ಅದಕ್ಕೆ ಅದು ಎಲ್ಲ ಜನ ಬರ್ತಾರೆ ಇಂಟ್ರೆಸ್ಟಾಗಿ ಅಂತ ಅನ್ನೋವಾಗ ಅಲ್ಲಿ ಬಂದೋಬಸ್ತು ಚೆನ್ನಾಗಿರಬೇಕು, ಸೆಕ್ಯೂರಿಟಿ ಇರಬೇಕು, ಸುತ್ತಲೂ ವಾಚ್ ಮಾಡಬೇಕು, ಬಂದವ್ರು ಯಾರು ಹೋಗೋರು. ಅದು ಒಂದು ಲೋನ್ಲಿ ಪ್ಲೇಸ್ ಅಂತೆ, ಅದು ತುಂಬ ಕಾಮಾಗಿದೆ ಅಂತೆ, ಲೋನ್ಲಿ ಪ್ಲೇಸ್ ಅಂತೆ, ನೋಡೋಕೆ ತುಂಬ ಚೆನ್ನಾಗಿದೆ ಅಂತೆ. ಅಲ್ಲಿ ತಪ್ಪಿಸ್ಕೊಂಡು ಹೋಗ್ಬೇಕಾದ್ರೆ ಆಗೋದೇ ಇಲ್ವಂತೆ.
ಬಟ್ ಅದೇ ವಾರಿಗೆ ಅಂತ ಸದ್ಯಕ್ಕೆ ಏನು ವಾರ್ ಮಾಡಬೇಕಾಗಿರೋ ಅವಶ್ಯಕತೆ ಇಲ್ಲ, ಬೇರೆ ಥರ ಇದು ಮಾಡ್ಬೋದು. ಆಲ್ರೆಡಿ ಅದು ನೀರನ್ನು ಬ್ಲಾಕ್ ಮಾಡ್ತಾಯಿದ್ದಾರೆ. ಇವೆಲ್ಲ ಸ್ವಲ್ಪ ಅಲ್ಲಿ ಆಲ್ರೆಡಿ ಪಾಕಿಸ್ತಾನಲ್ಲಿ economically they are totally down. ಅಲ್ಲ ನೋಡಿದ್ರಿ ಇವಾಗ ನೋಡಿ, ಅದು ಆ ಡಿಸಿಷನ್ ತೊಗೊಂಡ್ಮೇಲೆ you come to know that there are so many Pakistanis who are residing in India. Means ಅಂದರೆ ಮದುವೆ ಮಾಡಿಕೊಂಡು they are staying here. So ನಾವು we have come to know, otherwise ಗೊತ್ತಾಗ್ತಾ ಇರಲಿಲ್ಲ ನಮಗೆ. ಇದೆಲ್ಲ ಕಳಿಸೋದು ಬೆಟರ್ ಒಂಥರ.
ಇವಾಗ ಯುದ್ಧ ಆದರೆ ಸುಮಾರು ಇವಾಗ ಇಂಡಿಯಾನು ಆಲ್ಮೋಸ್ಟು ಹೆಚ್ಚು ಕಮ್ಮಿ ಲಾಸ್ ಆಗುತ್ತೆ, ಪಾಕಿಸ್ತಾನ ಲಾಸ್ ಆಗುತ್ತೆ. ಆಮೇಲೆ ಸುಮಾರು ಬೇರೆ ಕಂಟ್ರೀಸೆಲ್ಲ ಕಾಂಟ್ರವರ್ಸಿ ತುಂಬ ನಡೆಯುತ್ತೆ. ಆಮೇಲೆ ತಿರ್ಗಾ GDP ಎಲ್ಲ ಕಮ್ಮಿ ಇಳ್ದೋಗುತ್ತೆ. ನಾವು is Modi is powerful, nobody can say this is not powerful. In the world you go anywhere, he'll say is Modi is powerful. ಈಗ ಬೇಕಾದ್ರೆ ನೀವು ಎಲ್ಲನೇ ಎತ್ಕೊಂಡೋಗಿ ಹೆಸ್ರು ಕೇಳಿ, ಮೋದಿ ಯಾರು ಅಂದರೆ is a powerful ಅಂತ ಕೇಳ್ತಾರೆ.
ಸೊ ವೀಕ್ಷಕರೇ, ನೋಡಿದ್ರಲ್ಲ, ನಾವು ಕೆಲವು ಸಾರ್ವಜನಿಕರನ್ನ ಮಾತಾಡಿಸಿದ್ವಿ. ಅದರಲ್ಲಿ ಕೆಲವು ಸಾರ್ವಜನಿಕರು ಹೇಳೋದೇನಪ್ಪ ಅಂದರೆ, ಎಲ್ಲದಕ್ಕೂ ಯುದ್ಧ ಒಂದೇ ಮೂಲ ಅಲ್ಲ, ಕೆಲವು ಡಿಪ್ಲೊಮ್ಯಾಟಿಕ್ ಅಥವಾ ರಾಜತಾಂತ್ರಿಕ ಮೂಲಗಳಿಂದ ಕೂತು ಬಗೆಹರಿಸ್ಕೋಬೇಕು. ಮತ್ತು ಇನ್ನೂ ಕೆಲವು ಸಾರ್ವಜನಿಕರು ಹೇಳೋದೇನು ಅಂತ ಅಂದರೆ, ಬುದ್ಧಿವಂತನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆಯ ಪೆಟ್ಟು ಅನ್ನೋ ರೀತಿಯಲ್ಲಿ ಪಾಪಿ ಪಾಕಿಸ್ತಾನಕ್ಕೆ ಈ ರೀತಿ ಯುದ್ಧ ಒಂದು ಅನಿವಾರ್ಯವಾಗಿದೆ. ಯುದ್ಧದ ಮೂಲಕವೇ ಅವರ ಮೇಲೆ ಸೇಡನ್ನು ತೀರಿಸ್ಕೋಬೇಕು ಮತ್ತು ಅವರಿಗೆ ಪಾಠವನ್ನು ಕಲಿಸಬೇಕು ಅನ್ನೋದಾಗಿತ್ತು. ಸೊ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Gaurish Akki Studio. ನಮಸ್ಕಾರ.